ಚೆನ್ನ ಓತ್ಗಳಿ ನೋಡ್ರಿ. ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇರೋರು ಯಾರು? ಧರ್ಮಸ್ಥಳ. ಕುಖ್ಯಾತಿ ಪಡೆದಿರೋ ಆ ಸಂಸ್ಥೆಯಿಂದ ಎಲ್ಲ ಊರುಗಳಿಗೂ ಶುದ್ಧ ಗಂಗಾ ಅಂದರೆ ಶುದ್ಧ ಕುಡಿಯುವ ನೀರು ಕೊಡ್ತೀವಿ. ಸ್ಟಾರ್ಟಿಂಗಲ್ಲಿ ಇವ್ರು ಎರಡೆರಡು ರೂಪಾಯಿಗೆಲ್ಲ ಮಾಡಿದರು ರೂರಲ್ ಏರಿಯಾದಲ್ಲಿ, ಈಗ ಐದು ರೂಪಾಯಿಗೆ ಮಾಡಿದ್ರು. ಆದರೆ ಅದು ಒಳಗಡೆ ವಾಟರ್ ಪ್ರೆಷರು ಎಲ್ಲ ಕರೆಕ್ಟಾಗಿ ನೋಡ್ಕೊಳ್ದೆ ನೋಡ್ಕೊಳ್ದೋಳು ಸೆಟ್ಟಿಂಗು ಪೆಟ್ಟಿಂಗು ಎಲ್ಲ ಕರೆಕ್ಟಾಗಿ ಮಾಡ್ದಲೆ ಇಲ್ಲಿ ಏನೋ ಹಾಂ ವಾ ಟ್ಯಾಕ್ಸ್ ಬೇರೆ ಕಟ್ತಾರಂತೆ ಕೇಳ್ರ. ಹಾಂ ಹಾಂ ನೋಡ್ಕೊಳ್ಳಿ ಅದು ನಂಬರು. ಕಳ್ಳ ಬಿಸ್ನೆಸ್ ಮಾಡ್ತಿದ್ದಾರೆ. ಏನಪ್ಪ ಕಳ್ಳ ಬಿಸ್ನೆಸ್ಸು ಅಂದರೆ, ಈಗ ಐದು ರೂಪಾಯಿಗೆ ನಾನಿಲ್ಲಿ ಹಾಕಿದ್ರೆ ಇಪ್ಪತ್ತು ಲೀಟ್ರ್ can ತುಂಬಬೇಕು ಆಯಿತಾ. ಇದು ನಂದು ಇಪ್ಪತ್ತೈದು ಲೀಟ್ರ್ can ಅರ್ಧಕ್ಕೆ ತುಂಬಿಸೋದೆ. ಅಂದರೆ ಐದು ರೂಪಾಯಿಗೆ ಬರೀ ಹತ್ತು ಲೀಟ್ರ್ ಬಂದಿದೆ. ಅಂದರೆ ನೋಡ್ರಿ ಯಾವ ಲೆವೆಲಿಗೆ ಮಾಡ್ತಾರೆ. ಇದನ್ನು ಮೇಂಟೈನ್ ಮಾಡೋಕ್ಕೊಬ್ರು ಇದ್ದಾರೆ ಜನ ಈ ಊರಲ್ಲಿ, ಬೀಗ ಹಾಕೊಂಡು ಹೋಗಿದ್ದಾರೆ. ನಾವೇನು ಮಾಡಬೇಕು ನೋಡ್ರಿ, ಫಿಫ್ಟಿ ಪರ್ಸೆಂಟ್ ಫಂಡ್ ಸರ್ಕಾರದ್ದು, ಫಿಫ್ಟಿ ಪರ್ಸೆಂಟ್ ಅಷ್ಟೇ ಈ ಧರ್ಮಸ್ಥಳ ಕ್ಷೇತ್ರದವ್ರು. ಹ್ಞೂ ಆಯಿತಾ. ಮ್ಯಾನೇಜ್ಮೆಂಟ್ ಮಾಡ್ತಿರೋದೆಲ್ಲ ಧರ್ಮಸ್ಥಳ ಕ್ಷೇತ್ರದವರೇನೆ. ಸೊ ಕಳ್ಳ ವ್ಯವಹಾರ ಇಲ್ಲೂ ಎಲ್ಲ ನಡೀತಾ ಇದೆ. ಗ್ರಾಮ ಪಂಚಾಯಿತಿ ನೋಡ್ರಿ ಅಲ್ಲಿ ಸಹಕಾರ, ಛೀ ಇದನ್ನು ಆ ಪದ ಓದಿದ್ರೆ ಸಾಕು ಮೈ ಪುರುಷಗಳಂಗ ನಮ್ಮಲ್ಲಿ. ಹಾಸನ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಜನ ಏನೇನೆಲ್ಲ ಮಾಡ್ತಾರೆ ನೋಡ್ರಿ. ಇದ್ರ ಮುಂದಗಡೆನೆ ಉಂಟು ಪಂಚಾಯಿತಿ. ಆದರೆ ಇವರು ಈ ದೊಡ್ಡ ಪ್ರಾಬ್ಲಮ್ ಏನಿದೆಯೋ ಅದನ್ನು ಸರಿ ಮಾಡಬೇಕು ಅನ್ನೋ ಇಂಟೆನ್ಷನ್ ಇಲಾಖೆ ಅಲ್ಲ ಅವ್ರಿಗೆ. ಅಂದರೆ ಇವರು ಇಬ್ರು ಹತ್ರಕ್ಕೆ ಹೋಗ್ಬಿಟ್ಟು ಕೇಳೋಣ ಬರ್ರಿ. ಇವರಿಬ್ರು ಎಲ್ಲ ಅದೇನಂತಾರೆ ಮಿಲಾಕತ್ ಅಂತಾರಲ್ಲ ಹಾಗೆ, ಇನ್ ಕೊಲಾಬ್ರೇಷನ್, ಕರಪ್ಷನ್ ಇನ್ ಕೊಲಾಬ್ರೇಷನ್ ಅಂತ ಹೇಳ್ಬೇಕು ಇಂಗ್ಲೀಷಲ್ಲಿ. ಅಂದರೆ ಜೋಡಿ ಜೋಡಿ ಸೇರ್ಕೊಂಡು ಒಟ್ಟೊಟ್ಟಿಗೆ ಸೇರ್ಕೊಂಡು ಮಾಡ್ತಿರೋ ಕಳ್ಳ ವ್ಯವಹಾರ. ಇನ್ಫ್ಯಾಕ್ಟ್ ಇದು ಶುರುವಾದಾಗ ಬಿ ಜೆ ಪಿ ಮತ್ತು ಸಿದ್ದರಾಮಯ್ಯನ ಗೌರ್ಮೆಂಟು, ಸಾರಿ ದಳ ಮತ್ತು ಸಿದ್ದರಾಮಯ್ಯನ ಗೌರ್ಮೆಂಟು ಅವರು ಇದರಲ್ಲಿ ಇದ್ದದ್ದು ಪವರಲ್ಲಿ. ಈಗ ಪುರ ಪುರ ಇವರು ಬಂದ್ರೂ ಯಾರು ಬಂದ್ರೂ ಎಲ್ಲರೂ ಹುಟ್ಟು ಕಳ್ಳರನ್ನೇ, ಶುದ್ಧ ಕಳ್ಳರನ್ನೇ. ಹಾಂ, ಈಗ ಇದಕ್ಕೇನಂತಾರೆ ಜಿಲ್ಲಾ ಪಂಚಾಯತ್ ಹಾಸನ ಜಿ ಪಂಚಾಯತ್ ಏನಿದೆಯಲ್ಲ ಇವರು, ಅದೆಲ್ಲರಿಗೂ ಗೊತ್ತು. ಇದು ಇದೆಲ್ಲ ಬಿಸ್ನೆಸ್ ನಡೆಯೋದಿಲ್ಲಿ ವಿಧಾನಸೌಧದಲ್ಲಿ. ಇವ್ರಿಗೆ ಒಳಗಡೆ ಹೋಗಿ ಕೇಳೋಣ ನೋಡ್ರಿ ಯಾರು ಮಾಡ್ತಾರಪ್ಪ. ನೋಡಿ ಇವ್ರದ್ದು ಟ್ಯಾಂಕ್ ಅಷ್ಟೇ, ಕಾಯಿನ್ ಹಾಕ್ಬಿಟ್ಟು ತುಂಬ್ಕೊ ತುಂಬ್ಕೊಬಂದಿಟ್ಟಾರಲ್ಲ, ಇವ್ರಿಗೂ ತುಂಬಿರೋದು ಬರೀ ಫಿಫ್ಟಿ ಪರ್ಸೆಂಟ್ ನೀರು ಅಷ್ಟೇ. ನೀರು ಯಾವಾಗಪ್ಪ ತುಂಬಿಸ್ಕೊಬಂದ್ರಿ?
ಏನೇ ಸವಿತಾ, ನೀರು ಯಾರು ತುಂಬಿಸ್ಕೊಂಬಂದಿದ್ದು? ಯಾವತ್ತು? ನಿನ್ನೆ. ಎಷ್ಟು ಕಾಯಿನ್ ಹಾಕಿದ್ರು ಇದು ಪುರ ಪುರ ತುಂಬಕ್ಕೆ? ನಾನು ಹಾಕಿದ್ರೆ ಕಾಯಿನ್ ಅರ್ಧ ತುಂಬುದಪ್ಪ. ಹ್ಞೂ ಅರ್ಧ ದುಡ್ಡು ಪಂಚಾಯತಿಯವ್ರು ಕೊಟ್ಟವ್ರೆ ಅಂದರೆ ನೋಡ್ರಿ, ನನಗೊಂದು ಕಾಯಿನ್ ಕೊಡ್ರಿ ನಿಮ್ಮ ಸೆಕ್ರೆಟ್ರಿಯಲ್ಲಿ. ಸೆಕ್ರೆಟ್ರಿನೂ ಇಲ್ಲ ಈ ಪಂಚಾಯತಿಗೆ, ಪಿ ಡಿ ಒನೂ ಇಲ್ಲ. ಆಯಿತಾ? ನೋಡ್ರಿ, ಎಲ್ಲ ಖಾಲಿ ಖಾಲಿ ಹೊಡಿತಾ ಇರ್ತದೆ. ಇದು ಪಿ ಡಿ ಒ ಕೂತ್ಕೊಳ್ಳೋ ಜಾಗ. ಈ ಅರುಣ್ ಕುಮಾರ್ನ ಮೇಲ್ಗಡೆ ಎಷ್ಟು ವಿಡಿಯೋ ಮಾಡಿದ್ದೀನಿ, ಹಿಂದ್ಗಡೆ ನೋಡ್ಕೊಳ್ಳಿ. ಇಲ್ಲಿ ಸೆಕ್ರೆಟ್ರಿ, ಇಲ್ಲಿ ಇವರು ಬಿಲ್ ಕಲೆಕ್ಟರ್, ಇವರು ದುಡ್ಡು ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಎಲ್ಲೋ ಹೋಗಿರ್ತಾರೆ ಕಾಳು ವ್ಯವಹಾರ. ಇಲ್ಲೊಬ್ರು ಗೋಪಾಲ್ ಸೆಕ್ರೆಟ್ರಿ ಅಂತಿದ್ದಾರೆ. ಇವರು ಯಾವಾಗಲೂ ಇವರು ಯಾರು ಬರೋದಿಲ್ಲ, ಪುಕ್ಸಟ್ಟೆ ಸಂಬಳ ತಗೋತಾರೆ. ಅದ್ರ ಜೊತೆ ಇದು ಸಿ ಸಿ ಟಿ ವಿ ಬೇರೆ ಫುಟೇಜ್ ನೋಡ್ಕೊಳ್ಳಿ. ಎಲ್ಲಿ ನಾನು ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಇದ್ಯಾವುದೋ ಒಂದು ಇದ್ರೊಳಗಡೆ ನಾನು ಕಾಣಿಸ್ತಿರ್ತೀನಿ. ಕೈಯಲ್ಲಿ ಆಡ್ಸಪ್ಪ, ಕಾಣಿಸ್ತಿದ್ದೀನಾ? ಇಲ್ಲಿ ಮೋಸ್ಟ್ಲಿ. ಹಾಂ, there am I, correct. ನಾನು ಬಂದು ಹೋಗಿರೋದು ಈ ದುರವಸ್ಥೆಯಲ್ಲಿ ಇರೋದು. ಅಲ್ಲಿ ಯಾರು ಅವೈಲಬಲ್ ಇದ್ದಾರೋ ಅವರೂ ಆನ್ಸರ್ ಮಾಡೋದಿಲ್ಲ. ಅಂದರೆ ಅವರಿಗೆಲ್ಲ ಗೊತ್ತು, ಎಲ್ಲ ಗೊತ್ತಲ್ವಂದ್ರೆ.